ಶ್ರುತಿ ಅಕ್ಕ, ಇಲ್ಲಿ ನೋಡಿ, ಇವತ್ತು ರಿಸೆಪ್ಷನ್ ಇಂದ ಮಾರ್ಕೆಟ್ ಅಲ್ಲಿ ಏನ್ ಮಾಡ್ತಾ ಇದೀಯಾ?
ನಮ್ದು ರಿಸೆಪ್ಷನ್ ಹೋಗೋವರೆಗೂ ಶಾಪಿಂಗ್ ಮುಗಿಯಲ್ಲ.
ಸೊ ಫೈನಲ್ ಬಿಗ್ ಡೇ ಬಂತು ಅಂತ ಹೇಳ್ಬೋದು ಇವತ್ತು ರಿಸೆಪ್ಷನ್. ಸೊ ಬೆಳಗ್ಗೆನೇ ಬೇಗ ಎದ್ದು ಒಂದು ಸ್ವಲ್ಪ ಮಾರ್ಕೆಟಲ್ಲಿ ಹೂವು ಎಲ್ಲ ಬೇಕಿತ್ತು ತೊಗೊಂಡು, ಹಾಗೆ ಕಾರ್ ಡೆಕೋರೇಷನ್ಗೆ ಒಂದಷ್ಟು ಐಟಮ್ಸ್ ಬೇಕಿತ್ತು, ಹಾಗೆ ಒಂದು ಪ್ರಿಂಟೌಟ್ ಬೇಕಿತ್ತು, ಹುಡುಗ ಹುಡುಗಿದೆಲ್ಲ ಪ್ರಿಂಟೌಟ್ಸ್ ಬೇಕಲ್ಲ ಕಾರ್ಗೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು, ಸೊ ಅದನ್ನು ಕೂಡ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ನಾವು ಬಂದು ಅದನ್ನೆಲ್ಲ ತೊಗೊಂಡು ಹೋಗೋಷ್ಟರಲ್ಲಿ ಮನೇಲಿ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟಿದ್ರು. ಸೊ ನಾನು ಕೂಡ ಬಂದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ಅಮ್ಮ ಕಾರ್ ಪೂಜೆ ಮಾಡ್ತಿದ್ದಾರೆ. ಸೊ ಹೊರಡೋಕ್ಕೆ ಅಂತ ಅಂದ್ಬಿಟ್ಟು, ಸೊ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರಬೇಕು ಅಲ್ವಾ? ಯಾಕೆ ಅಂತಂದರೆ ನನ್ನ ತಮ್ಮ ಒಂಟಿಯಾಗಿ ಹೋಗಿ ಜೋಡಿಯಾಗಿ ಮನೆಗೆ ಬರೋ ಅಂಥದ್ದು. ಯಾಕೆಂದರೆ ಇಲ್ಲಿಂದ ಹೋಗುವಂಥದ್ದು ಒಬ್ಬನೇ. ಸೊ ಬರುವಾಗ ನಮ್ಮನೆಯ ಮಹಾಲಕ್ಷ್ಮಿಯನ್ನು ಕರ್ಕೊಂಡು ಬರುವಂಥದ್ದು. ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲದೆ ಕ್ಷೇಮವಾಗಿ ಹೋಗಿ ಎಲ್ಲ ಕೆಲಸಗಳು ಕ್ಷೇಮವಾಗಿ ಮದುವೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಆರಾಮಾಗಿ ಆಗಿ ಮನೆಗೆ ಸುಖವಾಗಿ ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ, ಸೊ ಮೇಯ್ನ್ ಇವತ್ತಿನ ದಿನ ಏನಿದೆ, ನಾವು ಹೊರಡುವಂತಹ ಕಾರ್ಗೆ ಪೂಜೆಯನ್ನು ಮಾಡಿಕೊಂಡು ಸೊ ಹೊರಡೋ ಅಂಥದ್ದು. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ, ವ್ಲಾಗ್ ಹೇಗಾಗುತ್ತೆ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಸೊ ಬನ್ನಿ ಡೇನ ಸ್ಟಾರ್ಟ್ ಮಾಡೋಣ.
ಆಯ್ತು, ನೀವು ಹೊರಡ್ರಿ, ಯಾವ ನೀರು ಕೊಟ್ಟು ಇಟ್ಕೊಳ. ಬಾಯ್.
ಅಭಿ ಸ್ಮೈಲ್, ಅಭಿ ಬಾಟ್ಲಿ ಸ್ಮೈಲ್ ಮಾಡು.
ಇಂದು ಇಂದು ಇಂದುಗೆ
ನೀನು ಸೈಡ್ ಬಾ.
ಬಾಯ್ ಬಾಯ್ ಹಂಗೆ ಕಲ್ತೆ ಹುಷಾರು. ಬಾಯ್ ಬಾಯ್ ಹಂಗೆ ಕಲ್ತೆ ಹುಷಾರು. ಬಾಯ್.
ಅಭಿ ಸ್ಮೈಲ್, ಅಭಿ ಬಾಟ್ಲಿ ಇಳ್ಸ್ಬಿಟ್ಟು ಸ್ಮೈಲ್ ಮಾಡು.
ಇಂದು ಇಂದು ಇಂದುಗೆ
ಚಿಂಟು ಸ್ಮೈಲ್.
ಹೇಮಂತ್ ಹೇಳು ಚೌಟ್ರಿ ಹೊಟ್ಟೋಗು ಅಂತ.
ನಾವೆಲ್ಲ ಹೋಗ್ತಾ ಇದೀವಿ ನನ್ನ ತಂಗಿಯವ್ರ ಕಾರು, ತಮ್ಮನ ಕಾರು, ನಮ್ಮ ಕಾರು, ಫುಲ್ ಲಗೇಜ್ ಎಲ್ಲ ಅದರಲ್ಲಿ ಇಟ್ಬಿಟ್ಟಿದೀವಿ. ಲಗೇಜ್ ಜಾಸ್ತಿ ಇತ್ತಲ್ಲ, ಸೊ ಎಲ್ಲ ಇಟ್ಬಿಟ್ಟಿದ್ದೀವಿ. ಕೂಡ ಅವ್ರು ಆಗ್ಲೇ ಹೊರಟು, ಮತ್ತೆ ಟೈಮ್ ಚೆನ್ನಾಗಿಲ್ಲ ಅಂತಂದ್ರೆ ಅವ್ರು ಹೊರಡ್ಲಿ, ಆಮೇಲೆ ನಾವೆಲ್ಲ ಪ್ಯಾಕ್ ಮಾಡ್ಕೊಂಡು ಬರ್ತೀವಿ ಅನ್ನೋ ಥರ. ಸೊ ಹೊರಟಿದ್ದಾರೆ, ಬನ್ನಿ ಹೋಗೋಣ. ಹೇಗಾಗುತ್ತೆ ಮದ್ವೆ ಏನು ಅಂತ ಸಖತ್ ಟೆನ್ಷನ್ ಆಗುತ್ತೆ. ಎಷ್ಟೇ ಪ್ರಿಪ್ರೇಷನ್ ಮಾಡಿದ್ರು ಕೂಡ ಲಾಸ್ಟ್ ಮೂಮೆಂಟ್ ಟೆನ್ಷನ್ ಅನ್ನೋದಿರುತ್ತಲ್ಲ, ಸಿಕ್ಕಾಪಟ್ಟೆ ಇರುತ್ತೆ. ಅದು ಹತ್ರ ಇದ್ರೆ ಓಕೆ, ನಾವು ದೂರ ಅಲ್ವಾ, ದೂರ ಹೋಗ್ತಾ ಹೋಗ್ತೀವಲ್ಲ, ಸ್ವಲ್ಪ ಜಾಸ್ತಿನೇ ಪ್ಯಾಕಿಂಗು ಅದು ಇದು ಜಾಸ್ತಿ ಇರುತ್ತೆ. ಇಲ್ಲಿ ಚೌಟ್ರಿ ಕೂಡ ರೀಚ್ ಆದ್ವಿ. ಸೊ ನಾವು ಹೋಗೋಷ್ಟರಲ್ಲಿ ಹುಡುಗಿ ಕಡೆಯವರು ಕೂಡ ಬಂದಿದ್ರು, ಅಮ್ಮ ಅವರು ಕೂಡ ಆಲ್ರೆಡಿ ಹೋಗಿದ್ರಲ್ಲ. ಸೊ ನಾವು ಕೂಡ ಹೊರಟ್ವಿ. ಆ್ಯಕ್ಚುಲಿ ಫಸ್ಟು ಅಂದರೆ ಒಂದು ಸ್ವಲ್ಪ ಟೈಮ್ ಇನ್ನೂ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಅದಕ್ಕೂ ಮುಂಚೆ ಹುಡುಗ ಹುಡುಗಿ ಒಳ್ಳೆ ಟೈಮಲ್ಲೇ ಒಳಗೆ ಹೋಗಬೇಕು ಅಂತಾರಲ್ಲ, ಸೊ ನಾವು ಬಂದಿದ್ದು ಸ್ವಲ್ಪ ಬೇಗ ಬಂದರೆ ಟೈಮ್ ಸ್ಟಾರ್ಟ್ ಆಗಿದ ತಕ್ಷಣ ಒಳಗೆ ಹೋಗ್ಬೋದಲ್ವಾ ಅನ್ನೋ ರೀತಿ. ಸೊ ಬಂದು ಇಲ್ಲಿ ಹುಡುಗ ಹುಡುಗಿದೆಲ್ಲ ಒಂದಷ್ಟು ಫೋಟೋ ಸೆಷನ್ಸ್ ಎಲ್ಲ ನಡೀತಿತ್ತು. ಅಷ್ಟರಲ್ಲಿ ನಾವು ಹೋಗಿ ಒಂದು ಸ್ವಲ್ಪ ಊಟ ತಿನ್ಕೊಬಿಡೋಣ, ಮಧ್ಯಾಹ್ನ ಊಟ ಮಾಡಿ ಬಂದಿರಲಿಲ್ವಲ್ಲ, ಸೊ ಅದಕ್ಕೆ ಊಟ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಸೊ ಹೇಳಿದ್ವಿ ನಾವು ಆಲ್ರೆಡಿ ಊಟಕ್ಕೆ ಬರ್ತೀವಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಚಿತ್ರಾನ್ನ, ಚಟ್ನಿ ಮತ್ತು ಪಲ್ಯ ಎಲ್ಲ ಮಾಡಿದ್ರು, ತುಂಬ ಟೇಸ್ಟಿಯಾಗಿತ್ತು ಊಟ. ಸೊ ಊಟ ತಿನ್ಕೊಂಡು ಈಗ ಟೈಮ್ ಕೂಡ ಕರೆಕ್ಟಾಗಿ ಆಯಿತು. ನಾವು ಊಟ ಮಾಡೋಷ್ಟರಲ್ಲಿ ಬಂದು ಊಟ ಮಾಡೋಷ್ಟರಲ್ಲಿ ಕರೆಕ್ಟ್ ಟೈಮ್ ಆಯಿತು. ಸೊ ಈಗ ಒಳಗಡೆ ಹೊರಡ್ತಾ ಇದ್ದೀವಿ, ಬನ್ನಿ.
ತೊಗೊಂಬರ್ತೀನಿ ತೊಗೊಂಬರ್ತೀನಿ.
ವಿಡಿಯೋ ಮಾಡ್ತಾ ಬರ್ತಾ ಇರೋ ಕೊಡ್ರಿ.
ಫೈನಲಿ ಚೌಟ್ರಿ ಒಳಗೆ ಬರುವಂಥ ಟೈಮ್ ಕೂಡ ಬಂತು. ಸೊ ಒಂದು ಒಳ್ಳೆ ಟೈಮಲ್ಲಿ ಚೌಟ್ರಿ ಒಳಗೆ ಹೋಗಬೇಕು ಅಂತ ಹೇಳ್ತಾರೆ. ಚೌಟ್ರಿ ಒಳಗೆ ಬರೋಕ್ಕೂ ಕೂಡ ಒಂದು ಒಳ್ಳೆ ಟೈಮ್ ತುಂಬ ಇಂಪಾರ್ಟೆಂಟು. ಸೊ ಯಾಕಂದರೆ ಶುಭ ಕಾರ್ಯ ಸ್ಟಾರ್ಟ್ ಆಗೋದೇ ಚೌಟ್ರಿ ಒಳಗೆ ಬಂದಮೇಲೆ ಅಲ್ವಾ. ಸೊ ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲದೆ ಚೌಟ್ರಿ ಒಳಗೆ ಬಂದಮೇಲೆ ಆರಾಮಾಗಿ ಖುಷಿಯಾಗಿ ಎಲ್ಲ ಒಂದು ಏನು ಹೇಳ್ತೀವಿ ಶಾಸ್ತ್ರಗಳು ಕೂಡ ಮುಗಿದು ಎಲ್ಲರೂ ಯಾರೇ ಮನಸ್ಸಿಗೂ ಯಾವುದೇ ರೀತಿ ಬೇಜಾರಾಗದೆ, ಮದುವೆ ಮನೆ ಅಂತಂದರೆ ಒಂದು ಫ್ಯಾಮಿಲಿ ಎಲ್ಲ ಇನ್ನೊಂದು ಫ್ಯಾಮಿಲಿಗೆ ಬೇಜಾರಾಗುವಂಥದ್ದು ಸಹಜ. ಸೊ ಆ ರೀತಿ ಯಾವುದೇ ರೀತಿ ತೊಂದರೆಗಳಾಗದೆ ಎಲ್ಲರೂ ಕೂಡ ಖುಷಿಯಾಗಿರಲಿ. ಸೊ ಫಂಕ್ಷನ್ ಕೂಡ ತುಂಬ ಖುಷಿಯಾಗಿ ಯಾವುದೇ ರೀತಿ ತೊಂದರೆಗಳಿಲ್ಲದೆ ಆಗಲಿ ಅಂತ ಕೇಳಿಕೊಂಡು ಈ ಒಂದು ವಸ್ತು ಪೂಜೆನ ಮಾಡುವಂಥದ್ದು. ಚೌಟ್ರಿಯ ಮೇನ್ ಡೋರ್ಗೆ ಪೂಜೆಯನ್ನು ಮಾಡಬೇಕು. ಸೊ ಇಲ್ಲಿ ನಮ್ಮ ಕಡೆ ಹೇಗೆ ಅಂದರೆ ಹುಡುಗ ಹುಡುಗಿ ಇಬ್ಬರು ಕೂಡ ಒಟ್ಟಿಗೆ ಬರಬೇಕು ಅಂತ ಹೇಳ್ತಾರೆ. ಕೆಲವೊಂದು ಕಡೆ ಹುಡುಗಿ ಬೇಗ ಬಂದಿರ್ತಾರೆ, ಯಾಕಂದರೆ ಮೇಕಪ್ ಅವ್ರದ್ದು ಜಾಸ್ತಿ ಇರುತ್ತಲ್ವ ಅದಕ್ಕೆ. ಸೊ ನಮ್ಮ ನಮ್ಮ ಕಡೆ ಇಬ್ಬರು ಕೂಡ ಒಟ್ಟಿಗೆ ಬರಬೇಕು ಅಂತ ಹೇಳ್ತಾರೆ. ಇಲ್ಲಿ ಪೂಜೆ ಮಾಡಿ ಆರತಿ ತೆಗೆದು ಆಮೇಲೆ ಒಳಗಡೆ ಕರ್ಕೊಳ್ಳುವಂಥದ್ದು. ಚೌಟ್ರಿ ಎಂಟ್ರಿ ಆಗಿದ ತಕ್ಷಣ ಸ್ವಾಮಿಗಳು ಕೂಡ ಬರ್ತೀನಿ ಅಂತ ಹೇಳಿದರು ಲಗ್ನ ಕಟ್ಸೋಕ್ಕೆ ಅಂತ. ಸೊ ಲಗ್ನ ಕಟ್ಟಿರಲಿಲ್ಲ ನಾವು. ಸೊ ಆ್ಯಕ್ಚುಲಿ ಮುಂಚೆನೇ ಲಗ್ನ ಕಟ್ತಾರೆ. ಲಗ್ನ ಕಟ್ಟಿದ ಮೇಲೆ ನಾನ್ ವೆಜ್ ಯಾರು ಕೂಡ ತಿನ್ನಬಾರ್ದು. ಸೊ ಈಗ ಯಾರು ಕೂಡ ಇರೋದಿಲ್ಲ ನಾನ್ ವೆಜ್ ತಿಂದೆ ತಿಂಗ್ಳಾನ್ಗಟ್ಲೆ. ಸೊ ಅದಕ್ಕೆ ನಾವು ಚೌಟಿಯಲ್ಲೇ ಲಗ್ನ ಕಟ್ಟೋಣ ಅಂತ ಡಿಸೈಡ್ ಆಗಿದ್ವಿ. ಸೊ ಸ್ವಾಮಿ ಕೂಡ ಬರ್ತೀನಿ ಅಂತ ಹೇಳಿದರು. ಸ್ವಾಮಿ ಎಷ್ಟೊತ್ತಾದರೂ ಬರಲೇ ಇಲ್ಲ, ಅದೊಂದು ದೊಡ್ಡ ಸ್ಟೋರಿ ಆಯಿತು ಅಂತ ಹೇಳ್ಬೋದು. ಸ್ವಾಮಿಗಳು ಫೋನ್ ಮಾಡ್ತಿದ್ವಿ, ಫೋನ್ ಮನೇಲಿ ಬಿಟ್ಟು ಬಂದುಬಿಟ್ಟಿದ್ದಾರೆ. ತುಂಬ ಸತಿ ಫೋನ್ ಮಾಡಿ ಫೋರ್ ಓ ಕ್ಲಾಕ್ ಬರ್ತೀನಿ ಅಂತ ಹೇಳಿದರು, ಬರಲೇ ಇಲ್ಲ ಎಷ್ಟೊತ್ತಾದ್ರೂ. ಅದೊಂದು ಸ್ವಲ್ಪ ಲೇಟ್ ಆಯಿತು ನನ್ನ ನಮಗೆ ಅಂತ ಹೇಳ್ಬೋದು. ಸೊ ಇಲ್ಲಿ ನನ್ನ ಸ್ಯಾರಿ ನೋಡ್ಬೋದು ಯಾವ ರೀತಿ ಕಾಣಿಸ್ತಿದೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದು ನನ್ನ ತಂಗಿ ಎಂಗೇಜ್ಮೆಂಟ್ಗೆ ಅಂತ ನಾನು ತೊಗೊಂಡಿದ್ದಂಥದ್ದು. ಇದು ಕೂಡ ಚಿಂತಾಮಣಿಯಲ್ಲೇ ತಿಮ್ಸಂದ್ರ ವೆಂಕಟೇಶ್ವರ ಸಿಲ್ಕ್ಸ್ ಏನು ಹೇಳಿದ್ದೀನಲ್ಲ, ಸೊ ಅಲ್ಲೇ ತೊಗೊಂಡಿದ್ದು. ಬ್ಲೌಸ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸಿದೆ, ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ಸೊ ಈಗ ಏನು ಹೇಳ್ತೀವಿ, ಹುಡುಗಿನ ಹುಡುಗಿ ರೂಮಿಗೆ ಬಿಟ್ಟು ಹುಡುಗನ ಹುಡುಗನ ರೂಮಿಗೆ ಬಿಟ್ಟು, ಸೊ ನೆಕ್ಸ್ಟ್ ಏನು ಶಾಸ್ತ್ರಗಳಿಗೆ ನಾವು ರೆಡಿ ಆಗುವಂಥದ್ದು. ಹಾಗೆ ಅಷ್ಟೊತ್ತಿಗೆ ಪಾರ್ಲರವರು ಅಂದರೆ ನಮ್ಮ ಬ್ಯೂಟಿಷಿಯನ್ ಕೂಡ ಬಂದಿದ್ದರು. ಸೊ ಅವ್ರಿಗೊಂದು ರೂಮ್ ಕೊಟ್ಟು ಯಾರೆಲ್ಲ ಬೇಗ ಬೇಗ ರೆಡಿ ಆಗಬೇಕು ಅವರೆಲ್ಲ ರೆಡಿಯಾಗಿ ಅಂತ ಅಂದ್ಬಿಟ್ಟು, ಏಕೆಂದರೆ ಒಟ್ಟಿಗೆ ನಮಗೆ ಬ್ಯಾಂಗ್ಳೂರಿಂದನೇ ನನ್ನ ತಂಗಿ ಕರೆಸಿದ್ದು ಬ್ಯೂಟಿಷಿಯನ್ನು ಕೂಡ. ಸೊ ಅವರು ಬಂದು ಮತ್ತು ನಮಗೆಲ್ಲ ಮೇಕಪ್ ಎಲ್ಲ ಮಾಡಬೇಕಲ್ಲ, ಸ್ವಲ್ಪ ಲೇಟ್ ಆಗುತ್ತೆ, ತುಂಬ ಜನ ಇದ್ವಿ, ಐದು ಜನ ಇದ್ವಿ ನಾವು, ಅವ್ರಿಗೆಲ್ಲ ಮಾಡೋಷ್ಟು ಲೇಟ್ ಆಗುತ್ತೆ ಅಂತ. ಸೊ ಇಲ್ಲಿ ನೋಡ್ಬೋದು ಡೆಕೋರೇಷನ್ ಕೂಡ ಮಾಡ್ತಾ ಇದ್ದಾರೆ, ತುಂಬಾ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಡೆಕೋರೇಷನು. ಸೊ ನಿಮಗೆ ರಿಸೆಪ್ಷನ್ ವಿಡಿಯೋಲಿ ತೋರಿಸ್ತೀನಿ ಹೇಗೆ ಬಂದಿತ್ತು ಏನು ಅಂತ ಅಂದ್ಬಿಟ್ಟು. ಸೊ ನಡೀತಾ ಇತ್ತು ಕೆಲಸ ಡೆಕೋರೇಷನ್ದೆಲ್ಲ ನಾವು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಬೇಗನೆ ಹೋಗಿದ್ವಲ್ಲ ನಾವು ಚೌಟ್ರಿಗೆ, ಹಾಗಾಗಿ. ಸೊ ನಾನು ಅದಕ್ಕೆ ಫಸ್ಟೇ ಹೇಳಿದೆ ಆ ಆಂಟಿಗೆ ಮತ್ತು ನಮ್ಮ ಅಮ್ಮನ ತಂಗಿಯರಿಬ್ರಿಗೂ ಕೂಡ, ನೀವು ಮಾಡಿಸ್ಕೊಬಿಡಿ ಮೇಕಪ್ಪು. ಸೊ ಅಮ್ಮ ಮತ್ತು ನಾನು ಇರ್ತೀವಿ, ಅಕಸ್ಮಾತ್ ಐನೂರು ಬಂದಾಗ ಏನಾದರೂ ಲಗ್ನ ಕಟ್ಟಿಸ್ಬೇಕು ಅಂತಂದರೆ ನಾವಿಬ್ಬರು ಇರ್ತೀವಿ, ಎಲ್ಲರೂ ಕೂತ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತಲ್ವ. ಸೊ ನಿಮ್ದು ಆದಮೇಲೆ ನಾನು ಮತ್ತು ಅಮ್ಮ ನನ್ನ ತಂಗಿ ಮಾಡಿಸ್ಕೊಂಡ್ರೆ ಆಗುತ್ತೆ ಅಂತ. ಅಮ್ಮ ಬೇಕಿತ್ತು, ಸ್ವಾಮಿಗಳು ಯಾವಾಗ ಬರ್ತಾರೆ ಅಂತ ಹೇಳೋಕ್ಕಾಗಿಲ್ಲ. ಫೋರ್ ಓ ಕ್ಲಾಕ್ ಅಂತ ಹೇಳಿದ್ರು, ಫೈವ್ ಆದರೂ ಸ್ವಾಮಿಗಳು ಬರಲೇ ಇಲ್ಲ, ಸಖತ್ ಡಿಲೇ ಆಗಿಬಿಡ್ದು, ನಂದೇ ಮೇಕಪ್ ಲೇಟ್ ಆಗಿಬಿಡ್ದು, ಎಲ್ಲರೂ ಮಾಡಿಸ್ಕೊಂಬಿಟ್ರು ಅಂತ ಹೇಳ್ಬೋದು. ಏನಾಯಿತು ಅಂದರೆ ಇವರಿಬ್ಬರದ್ದು ಮೇಕಪ್ ಆಗಿ ನಾನು ಹೋಗೋಣ ಅನ್ನೋ ಟೈಮ್ಗೆ ಕರೆಕ್ಟಾಗಿ ಸ್ವಾಮಿಗಳು ಬಂದರು. ಸೊ ಸ್ವಾಮಿಗಳು ಬಂದಮೇಲೆ ನನಗೆ ಅವ್ರು ಮತ್ತೆ ಕೂಗಿದ್ರು, ನಾನೆಲ್ಲ ಐಟಮ್ಸ್ ಇಟ್ಟಿದ್ದರಿಂದ ಅಮ್ಮ ಬಾ ಅಮ್ಮ ಒಂದು ನಿಮಿಷ ಎತ್ಕೊಡು ಅಂತ. ಸೊ ಅದೇ ಲೇಟ್ ಆಗಿಬಿಡ್ತು ಅಂತ ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು ಸ್ವಾಮಿಗಳು ಕೂಡ ಬಂದರು. ಸೊ ಸ್ವಾಮಿಗಳಿಗೆ ಏನೆಲ್ಲ ಬೇಕು ಏನು ಎಲ್ಲ ಕೇಳ್ತಾ ಎತ್ಕೊಡ್ತಾ ಎತ್ಕೊಡ್ತಾ ಇದ್ವಿ. ಹಾಗೆ ಆಂಟಿ ಮತ್ತು ಇಬ್ಬರು ಆಂಟಿಗಳು ಕೂಡ ರೆಡಿ ಆಗಿದ್ರು. ಎಷ್ಟು ಚೆನ್ನಾಗಿ ಕಾಣಿಸಿದ್ರಲ್ಲ, ತುಂಬ ಕ್ಯೂಟಾಗಿ ಕಾಣಿಸಿದ್ರು ಇಬ್ಬರು ಕೂಡ. ಸೊ ಸ್ಯಾರಿ ಕೂಡ ತುಂಬ ಚೆನ್ನಾಗಿ ಅನಿಸ್ತಿತ್ತು. ಸೊ ಚೌಟ್ರಿ ನೋಡ್ಬೋದು, ಲೈಟಿಂಗ್ಸ್ ಎಲ್ಲ ಆನ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸ್ವಾಮಿ ಬರೋಷ್ಟರಲ್ಲೇ ಫೈವ್ ತರ್ಟಿ ಆಗಿಬಿಟ್ಟಿದ್ದು, ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ರೆಡಿ ಆಗೋಕ್ಕೆ ಅಂತ ಹೊರಟೆ. ಸೊ ಇಲ್ಲೊಂದು ಸ್ವಲ್ಪ ಏನಾದರೂ ಎತ್ಕೊಡ್ಬೇಕು ಬಾ ಅಂತ ಕೂಗಿದ್ರು, ಇಲ್ಲಿ ಬಂದೆ. ನನ್ನ ತಂಗಿ ರೆಡಿ ಆಗ್ತಿದ್ಲು, ಆಮೇಲೆ ರೆಡಿ ಆಗೋಣ ಅಂತ ಅಂದ್ಬಿಟ್ಟು. ಸೊ ಲಗ್ನ ಕಟ್ಸೋಕ್ಕೆ ಅಂತ ಎಲ್ಲ ಕೂಡ ರೆಡಿ ಮಾಡ್ತಾಯಿದ್ದಾರೆ. ಸ್ವಾಮಿಗಳು ಕೂಡ ಪರಿಚಯ ಇರೋ ಅಂಥವ್ರೆ, ಒಂದು ಸ್ವಲ್ಪ ಕಾಮಿಡಿ ಎಲ್ಲ ಮಾಡಿಕೊಂಡು ಚೆನ್ನಾಗಿತ್ತು ಲಗ್ನ ಕಟ್ಸೋ ಹತ್ರ ಅಂತ ಕೂಡ ಹೇಳ್ಬೋದು. ಸೊ ಬನ್ನಿ ಹೇಗೆಲ್ಲ ಲಗ್ನ ಕಟ್ಸ್ತೀವಿ ನಾವು ಏನು ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣುರ್ದೇವೋ ಈಶ್ವರಃ ಗುರು ಸಾಕ್ಷಾತ್ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷ್ಣುದೇವ ರೋಗಿಣಾಂ ಹೃದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೆ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮದತ್ತಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹಣಿತ್ಮನೆ ಮಂಗಳಂ. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮ ಆದಿಪತಿ ಬ್ರಹ್ಮಣಾದಿ ಬ್ರಹ್ಮ ಶಿವೋ ಮೇ ಸದಾ ಶಿವಾಂ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಹಿಂಡಿ ದೇವನ್ ಜಲ್ಸ್ಕೊಂಡ್ ಕಳಶಮಿಂದೆ ಹಿರಣ್ಯ ಮಹಾಲಕ್ಷ್ಮೀ ಶಾರದಾ ಭುವನೇಶ್ವರೇ ದ್ರಂತೆ ಸೌಭಾಗ್ಯಂ ಆಯ ಪುತ್ರಾಂತರಾತ್ಮೆ ಆಯ ಪುತ್ರಾಂತರಾತ್ಮೆ ಆಯ ಪುತ್ರಾಂತರಾತ್ಮೆ ಆಯ ಪುತ್ರಾಂತರಾತ್ಮೆ ಮಹಾಲಕ್ಷ್ಮೀ ಶಾರದಾ.
ಹೀಗೆ ಹೀಗೆ ಲಗ್ನ ಕಟ್ಟೋ ಶಾಸ್ತ್ರ ಕೂಡ ನಡೀತಾ ಇತ್ತು. ಜೊತೆಗೆ ಹುಡುಗಿ ಮೇಕಪ್ ಕೂಡ ಆಗ್ತಿತ್ತು. ಹುಡುಗಿಗೆ ಅಷ್ಟೊಂದು ಏನು ಕೆಲಸ ಇರೋದಿಲ್ಲ ಹುಡುಗನಿಗೆ ಹುಡುಗಿಗೆ. ಸೊ ಲಾಸ್ಟಲ್ಲಿ ಕರೀತಾರೆ, ಸೀರೆ ಕೊಟ್ಟು ಒಂದು ಕುಂಕುಮ ಎಲ್ಲ ಕೊಟ್ಟು ಸೀರೆ ಕೊಡೋ ಆ ರೀತಿ. ಸೊ ಆ್ಯಕ್ಚುಲಿ ನಾನು ಏನು ಮಿಸ್ಟೇಕ್ ಮಾಡಿದೆ ಇಲ್ಲಿ ಅಂತಂದರೆ, ನಾನು ಆರಾಮಾಗಿ ಹೋಗಿ ಎಲ್ಲ ಕೊಟ್ಟಿದ್ದಾಗಿತ್ತು, ನಾನು ಹೋಗಿ ರೆಡಿ ಆಗಿದೆ, ಸರಿ ಹೋಗ್ತಿತ್ತು. ನಾನು ಕೂಡ ಲಗ್ನ ಕಟ್ಟೋದನ್ನ ನೋಡ್ಕೊಂಡು ಕೂತ್ಬಿಟ್ಟೆ. ಸೊ ನಂದು ಇಲ್ಲೇ ಲೇಟ್ ಆಗಿಬಿಡ್ತು ಅಂತ ಹೇಳ್ಬೋದು. ನಾನು ಮೇಕಪ್ ಮಾಡಿಸ್ಕೊಳಕ್ಕೆ ಹೋಗಿದ್ದ ಟೈಮ್ ಕರೆಕ್ಟಾಗಿ ಅಮ್ಮ, ನನ್ನ ತಮ್ಮ ಎಲ್ಲರೂ ಕೂಡ ಬಂದರು. ಅವರೆಲ್ಲ ನಾನು ಬಿಟ್ಕೊಡ್ಲೇಬೇಕು, ಯಾಕೆಂದರೆ ಅವ್ರು ಮೇಯ್ನ್, ಸೊ ಅವ್ರು ರೆಡಿ ಆಗಲೇಬೇಕು. ಅದಾಗಿ ನಂದೇ ಲೇಟ್ ಆಗಿಬಿಡ್ತು, ನಾನು ರೆಡಿ ಆಗೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡ್ತು ಅಂತ ಹೇಳ್ಬೋದು. ಸೊ ತುಂಬ ಅಂದರೆ ನನಗೆ ತುಂಬ ಇಷ್ಟ ಆಯಿತು ಚೌಟ್ರಿ ಒಳಗೆ ಏನು ಹುಡುಗ ಹುಡುಗಿ ಬರ್ತಾರಲ್ಲ ಅವ್ರ ಜೊತೆ ಎಲ್ಲ welcome ಮಾಡೋಕ್ಕೆ ಬರಬೇಕು, ಇದೆಲ್ಲ ತುಂಬ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಅದೊಂದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬೋದು. ಬಟ್ ನಾನು ಅಲ್ಲೊಂದು ಮಿಸ್ಟೇಕ್ ಮಾಡಿಲ್ಲ ಅಂದಿದ್ರೆ ಕರೆಕ್ಟಾಗಿ ಆಗ್ತಾಯಿತ್ತು. ಸೊ ಅದೊಂದು ಮಿಸ್ಟೇಕ್ ನಾನು ಮಾಡಿದೆ, ಅದೊಂದು ಬೇಜಾರದೇ ಅನ್ಕೋತಾ ಇದೀನಿ. ಇದು ಯಾರೇ ಮದುವೆ ಆದರೂ ಕೂಡ ಫಸ್ಟ್ ರೆಡಿ ಆಗಿಬಿಡ್ಬೇಕು, ಆಮೇಲೆ ಶಾಸ್ತ್ರಗಳನ್ನೆಲ್ಲ ನೋಡೋಕೆ ಹೋಗಬೇಕು ಅನ್ನೋ ಥರ ನನಗನ್ನಿಸ್ತು.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹಣಿತ್ಮನೆ ಚಕ್ರರ್ಣೋಧಾಯ ಸರ್ವ.
దదాతు మే అండ ఆయ పుత్రాన్ దదాతు మే ఒకసారి స్వీట్ ఎత్తుకోమా. ఆయ పుత్రాన్ దదాతు మే ఏం బాక్స్ అంతా కావాలంటాడు. ఓ ఏమేమి ఇచ్చేలేదమ్మా. ఇందా రామచంద్ర రెడ్డి. ఆయ పుత్రాన్ దదాతు మే ఆయ పుత్రాన్ దదాతు మే చిన్న చిన్న నేర్చుకోండి. ఓం ఆయ పుత్రాన్ దదాతు మే ఆయ పుత్రాన్ దదాతు మే మహాలక్ష్మీ శారదా భువనేశ్వరే ధనంతే సౌభాగ్యం ఆయ పుత్రాన్ దదాతు మే. అశ్వతమ అనసూయ ముక్తిని పెట్టే మహాలక్ష్మీ శారదా భువనేశ్వరే ధనంతే సౌభాగ్యం ఆయ పుత్రాన్ దదాతు మే ఆయ పుత్రాన్ దదాతు మే. రామచంద్ర బైరెడ్డికి
చిన్నగా రోజు పెట్టు.
ಸ್ವಲ್ಪ ಸ್ವಲ್ಪ ಐಕಿ.
చిన్నగా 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 ఒకే చురేచు.
ఆ, ఆ.
ಹೇಳಿ. హంస హంస ఇది ఇటు కుంకుమ ఇచ్చేసి శిష్టకామ్యార్థ ఫల సిద్ధిరస్తు ఆయురారోగ్యైశ్వర్య ఊరికే నాలుగైశ్వర్య ఆయురారోగ్యైశ్వర్య అభివృద్ధిరస్తు ఆయురారోగ్యైశ్వర్య
ನೋಡಿದ್ರಲ್ಲ, ಲಗ್ನ ಎಲ್ಲ ಕಟ್ಸಿದಾದಮೇಲೆ ಹುಡುಗಿನ ಹುಡುಗನಿಗೆ ಹುಡುಗಿಗೆ ಡ್ರೆಸ್ ಕೊಡುವಂಥದ್ದು. ಸೊ ಇಲ್ಲಿ ಹುಡುಗಿಗೆ ಸೀರೆ ಮತ್ತು ಹುಡುಗನಿಗೆ ಅವ್ರು ಏನು ಕೊಡ್ಸಿದ್ದಲ್ಲ ಡ್ರೆಸ್ಸು ಅದನ್ನು ಕೊಡುವಂಥದ್ದು. ಇದೇನಾಯಿತು ಅಂದರೆ ರಿಸೆಪ್ಷನ್ ಸೀರೆ ಉಟ್ಕೊಳ್ಳೋಂಗಿರಲಿಲ್ಲ ಹುಡುಗಿ. ನಾನು ಹೇಳಿದ್ದೆ ಅವ್ರಿಗೆ ಸೀರೆ ಉಡ್ಸ್ಬಿಡಿ, ಮೇಕಪ್ ಮಾಡಿರಿ, ಸೀರೆ ಕೊಡ್ತಾರೆ ಲಗ್ನ ಉಟ್ ಕಟ್ಸಿದಾಗ ಆ ಸೀರೆನ ಉಟ್ಕೋಬೇಕಾಗತ್ತೆ ಅಂತ. ಬಟ್ ಸ್ವಾಮಿಗಳು ಬರೋದು ಲೇಟ್ ಆಯ್ತಲ್ಲ, ಅವ್ರು ಉಡಿಸ್ಬಿಟ್ಟಿದ್ರು. ಸೊ ಅದು ಏನೋ ಮಾತಾಡ್ತಾಯಿದ್ರು, ನಂಗೆ ಟೈಮ್ ಆಯಿತು, ನಾನು ರೆಡಿ ಆಗಿರ್ತೀನಿ ಅಂದ್ಬಿಟ್ಟು ಬಂದುಬಿಟ್ಟೆ. ಮತ್ತು ವಿಡಿಯೋ ಮಾಡೋಕ್ಕಾಗಿಲ್ಲ ನಾನಲ್ಲಿ. ಸೊ ನಾನು ಬರೋಷ್ಟರಲ್ಲಿ ನನ್ನ ತಂಗಿ ಮೇಕಪ್ ಕೂಡ ಆಗಿತ್ತು ಆಲ್ಮೋಸ್ಟ್. ನಾನು ಇವಳು ರೆಡಿ ಆಗಿಬಿಟ್ಟಿರುತ್ತೆ ಮಾಡಿಸ್ಕೊಳ್ಳೋಣ ಅಂದರೆ ಅವಳ್ದು ಇನ್ನೂ ಆಗಿರಲಿಲ್ಲ. ಸೊ ಅದಾದಮೇಲೆ ನಾನು ಬಂದು ಸ್ವಲ್ಪ ಅವಳ್ದು ಆಗಿದ ತಕ್ಷಣ ಕೂತ್ಕೊಂಡು ಸ್ವಲ್ಪ ಮೇಕಪ್ಪನ್ನು ಮಾಡಿಸ್ಕೊಂಡೆ. ನೀವು ನೋಡ್ಬೋದು ಅರ್ಧಂಬರ್ಧ ಮೇಕಪ್ ಆಗಿದೆ ನಂದು. ಸೊ ಇಷ್ಟು ಮೇಕಪ್ ಮಾಡಿಸ್ಕೊಳ್ಳೋ ಅಷ್ಟರಲ್ಲಿ ಒಬ್ಬೊಬ್ಬರಾಗಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ರು ನನ್ನ ತಮ್ಮ, ಅಮ್ಮ ಎಲ್ಲ ಕೂಡ. ಸೊ ಅವ್ರಿಗೆ ನಾನು ಬಿಟ್ಕೊಡ್ಲೇಬೇಕಿತ್ತು, ಯಾಕೆಂದರೆ ಅವರು ಮೇಯ್ನ್ ಅಲ್ವಾ, ಅವ್ರು ರೆಡಿ ಆಗಿ ಹೋದರೆ ಆಮೇಲೆ ನಾವು ರೆಡಿ ಆಗ್ಬೋದು ಅಂತ. ನಾನು ಸ್ಯಾರಿ ಕೂಡ ಎಲ್ಲ ರೆಡಿ ಮಾಡಿ ಅಲ್ಲಿ ಇಟ್ಟಿದ್ದಾರೆ, ಉಡಿಸ್ಬೇಕು. ಮೇಕಪ್ ಕೂಡ ಅರ್ಧಂಬರ್ಧ ಆಗಿದೆ. ಸೊ ಹೀಗಾಯಿತು ನನ್ನ ಕತೆ. ಎಷ್ಟು ಬೇಗ ಮೇಕಪ್ ಸ್ಟಾರ್ಟ್ ಆಯಿತು, ಬಟ್ ತುಂಬ ಡಿಲೇ ಆಗಿಬಿಡ್ತು ನಂದು. ಇವರೆಲ್ಲ ಮೇಕಪ್ ಮುಗಿಸಿ ಹೋಗೋ ತನಕ ನಾನು ಮೇಕಪ್ ಮಾಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತ ಹೇಳ್ಬೋದು. ಸೊ ಅಮ್ಮನಿಗೆ ಮೇಕಪ್ ಮುಗಿಸ್ಕೊಂಡು ಹೋಗಿ ಸ್ಯಾರಿ ಡ್ರೇಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೇರ್ ಸ್ಟೈಲು ಮೇಕಪ್ ಎಲ್ಲ ಆಗೋಯ್ತು ಅಮ್ಮಂದು, ನಂದು ಮಾತ್ರ ಮೇಕಪ್ಪು ಮುಗಿಲಿಲ್ಲ, ಹೇರ್ ಸ್ಟೈಲು ಮುಗಿಲಿಲ್ಲ ಅನ್ನೋ ಥರ ಆಯಿತು. ಸೊ ಎಷ್ಟು ಲೇಟ್ ಆಯಿತು ಅಂತಂದರೆ ಸಖತ್ ಲೇಟ್ ಆಗಿಬಿಡ್ತು. ಇಲ್ಲಿ ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ಮಾಡಬೇಕು ನಾನು ಮೇಕಪ್ ಮಾಡಿಸ್ಕೊಳ್ಳೋವಾಗ ಅಂತೆಲ್ಲ ಅಂದ್ಕೊಂಡಿದ್ದೆ. ಎಲ್ಲರೂ ಕೂಡ ಬ್ಯುಸಿ ಆಗಿಬಿಟ್ರು ಆ ಟೈಮ್ಗೆ, ಸ್ವಲ್ಪ ಲೇಟ್ ಆಯಿತು. ಎಲ್ಲ ಕೂಡ ಆಗಿದ್ದು ಸ್ವಾಮಿಗಳಿಂದ. ಸ್ವಾಮಿ ಲೇಟಾಗಿ ಬಂದಿದ್ದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬೋದು. ಬಟ್ ಅಮ್ಮ ಅವರೆಲ್ಲ ಕೂಡ ಕರೆಕ್ಟ್ ಟೈಮ್ಗೆ ಸೆವೆನ್ ಸೆವೆನ್ ತರ್ಟ್ ಸೆವೆನ್ಗೆ ಕರೆಕ್ಟಾಗಿ ರೆಡಿ ಆಗಿಬಿಟ್ಟಿದ್ರು ಅಂತ ಹೇಳ್ಬೋದು. ಸೊ ನಂದೇ ಸ್ವಲ್ಪ ಲೇಟ್ ಆಗಿದ್ದು, ಬಟ್ ಅವರೆಲ್ಲ ಹೋಗಿದ್ದಕ್ಕೆ ಕೆಲಸ ಆಯ್ತಲ್ವ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಏನು ಹೇಳ್ತೀವಿ ಅಂದರೆ ನನಗೆ ತುಂಬ ಆಸೆ ಇದ್ದಿದ್ದು ಹುಡುಗ ಹುಡುಗಿ ಜೊತೆ ಎಂಟ್ರಿ ಆಗಬೇಕು ಅಂತ. ಸೊ ನೋಡ್ಬೋದು ಹೇಗೆ ಕಾಣಿಸ್ತಿದೆ, ಸಕ್ಕತ್ತಾಗಿ ಬಂದಿತ್ತು ಮೇಕಪ್ ಮಾತ್ರ. ಹುಡುಗಿ ಎಂಟ್ರಿಯಲ್ಲ ನಾನು ಇರಬೇಕು ಅನ್ನೋದು ತುಂಬ ಆಸೆ ಇತ್ತು ನನಗೆ, ಬಟ್ ಅದಾಗಲಿಲ್ಲ. It's okay.
ಅದಾದಮೇಲೆ ಇಲ್ಲಿ ನನ್ನ ಔಟ್ಲೈನ್ ನಾನೇ ಹಾಕೋತೀನಿ ಅಂತ ಹೇಳಿದೆ. ಸೊ ಔಟ್ಲೈನ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಬಂದಿತ್ತು ಮೇಕಪ್ಪು. ಸೊ ಅದನ್ನೆಲ್ಲ ನೋಡ್ಬೇಕಂದ್ರೆ ನೀವು ನೆಕ್ಸ್ಟ್ ಬರುವಂಥ ರಿಸೆಪ್ಷನ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಹೇರ್ ಸ್ಟೈಲ್ ಕೂಡ ಸ್ವಲ್ಪ ಚೇಂಜ್ ಮಾಡಿಸೋಣ ಅಂತ ಇದ್ದೀನಿ. ಯಾಕೆ ಅಂದರೆ ಯಾವಾಗಲೂ ಒಂದೇ ಥರ ನಾನು ಸೈಡ್ಗೆ ಏನು ತೆಗೆದು ಹೇರ್ ಸ್ಟೈಲ್ ಮಾಡ್ತೀನಲ್ಲ ಅದೇ ಥರನೇ ಮಾಡ್ತೀನಿ ಯೂಶ್ವಲಾಗಿ. ಸೊ ಅದಕ್ಕೆ ಬೇಡ, ಎಕ್ಸ್ಟೆನ್ಷನ್ಸ್ ಏನು ಹಾಕ್ಸೋದು ಬೇಡ, ನನ್ನ ಹೇರ್ಸ್ನೇ ಕರ್ಲ್ ಮಾಡಿಸಿ ಸೆಂಟರ್ ಮಿಡಲ್ ಒಂದು ಸೆಂಟ್ರ್ ಪಾಪಡಿನ ತೆಗ್ಸೋಣ ಅಂತ ಇದ್ದೀನಿ. ಸೊ ಒಂದು ಸ್ವಲ್ಪ ಡಿಫ್ರೆಂಟ್ ಲುಕ್ ಬರಲಿ, ಯಾವಾಗಲೂ ಒಂದೇ ಥರನೇ ಮಾಡಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಔಟ್ಲುಕ್ ಏನು ಅಂತ ಅಂದ್ಬಿಟ್ಟು.
ನಾನು ಇಷ್ಟೆಲ್ಲ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ,
ಏ, ನಿಮ್ಮಪ್ಪ ನಿಮ್ಮ ಅಮ್ಮನಿಗಿಂತ ಜೋರಾಗೋಣ ಜೋರಾಗೋಣ.
ಯಾವ್ದು?
ಟೀ ಇಲ್ಲಿ ಬಂತ, ಕಾಫಿ ಇಲ್ಲಿ ಬಂತಾ?
ಹಾಂ ಸರ್.
ನಿಮ್ಮ ಮೇಡಮ್ ಅಲ್ಲಿ ಕಾಫಿ ಕಾಫಿ ಅಂತವ್ರೆ.
ಅಯ್ಯೋ ಪಾಪ, ನನಗೆ ಎಷ್ಟೊತ್ತಾಯ್ತು ಗೊತ್ತಾ ಕೇಳಿ.
ಪ್ಲೇನ್ ಇಟ್ಕೊಳ್ಳಿ.
ನಂಗೆ ಇನ್ನೊಂಚೂರು ಫಿಲ್ ಮಾಡ್ಬೇಕು.
ಮಾಡ್ತೀನಿ ಮಾಡ್ತೀನಿ. ಬೆಂಡಿ ಇಟ್ಕೊಳ್ಳಿ.
ನಾನು ಇದು ನಾನು ಇಲ್ಲಿ ತನಕ ಫಿಲ್ ಮಾಡ್ತೀನಲ್ಲ, ನೀನು ಖಾಲಿ ಖಾಲಿ
ಈ ಬೆಂಡಿ ಇಟ್ಕೊಳ್ಳಿ ಮೇಡಮ್, ಬೆಂಡಿ ಇಟ್ಕೊಳ್ಳಿ. ನಾನು ಅದು ಮಾಡ್ತೀನಿ. ಅದು ಎಲ್ಲಿ ಸೆಂಟ್ರ್ ಮಾಡ್ಕೊಂತೀರ ಅಲ್ಲೇ ಇಟ್ಕೊಳ್ಳಿ.
ಕಾಫಿ
ತೊಳಿ.
ಇಲ್ಲ ಇಲ್ಲ.
ಇಲ್ಲ ಅಮ್ಮ, ಅದು ಬಿಸಿ ಹೋಗ್ತಾರೆ ಆಯ್ತಾ ನೋಡಿ.
ಟೀ ಕುಡಿದೆ ನಾನು. ಬಿಸಿ ಇದೆಯಾ? ಬಿಸಿ ಇಲ್ಲ, ತಣ್ಣಗಿದೆ.
ಓಕೆ ಅಲ್ವಾ ಅಂಕಲ್?
ಹಾಂ.
ಎಲ್ಲರೂ ಒಂದು
ಮೇಲೆ ಆಯ್ತಲ್ಲ ತುಂಬಾ.
ಮೇಲೆ ಆಯ್ತಮ್ಮ.
ನಾನು
ಕಾಫಿ ಕುಡಿ. ಓ, ಇನ್ನೂ ಫಾಸ್ಟ್
ಅಂಕಲ್, ನಾನು ಹೋಗ್ಬಿಡ್ತೀನಿ ರೀ.
ಏ ಹೋಗಲ್ಲ, ಏನು?
ಪ್ರಿಯಾ, ಪ್ರಿಯಾ, ಆಯ್ತಂತ ಹಾಗೆ ನಿನ್ ರೂಮಲ್ಲಿ.
ಬಂದ ಕಾಲನೇ ಹಾಕ್ಬಿಡೋರು.
ಏ, ಸೂಪರ್ ಆಗ ಬಿಡಲೇ, ನಿನ್ಗಿಂತ ಸೂಪರ್ ಆಗ.
ಎಲ್ಲಾರು ಬಂದ ಕಾಲ, ನಮ್ಮಪ್ಪ ಮಾತ್ರ ಆಫ್ ಕೋಟ್ ಅಲ್ವಾ, ಅದಕ್ಕೆ ಹಂಗಾಗಿರೋದು. ಅಪ್ಪಂಗ್ ಬಂದ ಕಾಲ ಬೇಡ ಅಂದ್ಬಿಟ್ಟು ಆಫ್ ಕೋಟ್ ತಗೊಂಡಿದ್ವಿ, ಅದಕ್ಕೆ ಅದು ಉಲ್ಟಾ ಆಗೋಗಿತ್ತು. ಅಪ್ಪ ಬೇಡ ಬೇಡ ಬಂದ ಕಾಲ ಅಪ್ಪಂಗೆ ಅಂದ್ರು.
ಬಂದ ಕಾಲದ್ದು ಐತೆ ಒಳಗಡೆ, ಇದು ಅಲ್ಲ, ಆ ಸೂಟ್ ಐತೆ, ಅಭಿ ಹತ್ರ ಐತೆ.
ಆಯ್ತಾ? ಅವ ರಾತ್ರಿ ಕೊಟ್ಟಿದ್ದಲ್ಲ ಈ ವಿಹಾನ್ ವಿವಾನಿ ಎರಡು ತಗೊಂಡ್ಬಂದಿದ್ದು.
ಹಾ, ನಿಮ್ಮ ಅಪ್ಪಂದು ಅವನ ಬ್ಯಾಗಲ್ಲಿ ಐತೆ.
ಅಷ್ಟೇ ನಂಗೆ ಇಷ್ಟ ಇಲ್ಲ.
ಇದು ಇಲ್ಲ ಅಂತ ಎಷ್ಟು ಮಾಡ್ಬಿಡು, ನಮ್ಮ ಅವ್ವ ಬಂದ್ರಲ್ಲ.
ಬಂದ್ರು.
ಬರ್ಲಿ ಬರ್ಲಿ, ನೀನು ಹೋಗಮ್ಮ.
ಕರ್ಕೊಂಬಂದ್ಬಿಡು ಹೇಳ್ತೀನಪ್ಪ.
ಮೇಕಪ್ ಕೂಡ ಆಲ್ಮೋಸ್ಟ್ ಮುಗೀತು. ಇನ್ನು ಹೇರ್ ಸ್ಟೈಲು ಒಂದು ಸ್ಯಾರಿ ಡ್ರೇಪಿಂಗ್ ಅಷ್ಟೇ. ಸ್ಯಾರಿ ಕೂಡ ಎಲ್ಲ ಪಿನ್ ಆಗಿದೆ. ಸೊ ನೆಕ್ಸ್ಟ್ ವೀಡಿಯೋಲಿ ನನ್ನ ಲುಕ್ ನಿಮಗೆ ತೋರಿಸ್ತೀನಿ. ಸೊ ನೆಕ್ಸ್ಟ್ ವೀಡಿಯೋಲಿ ರಿಸೆಪ್ಷನ್ ವೀಡಿಯೋ ಕೂಡ ಬರ್ತದೆ. ಸೊ ನೋಡಿ, ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ವಾ? ಬಾಯ್.